Hello friends, ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬ ಸಿಂಪಲ್ ಆಗಿರೋ ನಲವತ್ತೊಂದು ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ. ನೀವು ನನ್ನ ಜೊತೆ ಸೆಂಟೆನ್ಸನ್ನು ಹೇಳಿ ಪ್ರಾಕ್ಟೀಸ್ ಮಾಡಿ. ಹಾಗೆಯೇ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ವಿಡಿಯೋ ನೋಡಿ, ಇಂಗ್ಲಿಷನ್ನು ಕಲಿಯಿರಿ. ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗಾದರೆ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಶುಭೋದಯ. Good morning. Good morning. ಹೇಗಿದ್ದೀಯಾ? How are you? How are you? ನಾನು ಚೆನ್ನಾಗಿದ್ದೇನೆ, ಧನ್ಯವಾದಗಳು. I am fine, thank you. I am fine, thank you. ನಿಮ್ಮ ಹೆಸರೇನು? What is your name? What is your name? ನನ್ನ ಹೆಸರು Sara. My name is Sara. My name
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
is Sara. ನಿಮ್ಮನ್ನು ಭೇಟಿಯಾಗಲು ಸಂತೋಷವಾಗಿದೆ. Nice to meet you. Nice to meet you. ನಿಮ್ಮ ವಯಸ್ಸು ಎಷ್ಟು? How old are you? How old are you? ನನಗೆ ಹತ್ತು ವರ್ಷ. I am ten years old. I am ten years old. ನೀವು ಎಲ್ಲಿಂದ ಬಂದಿದ್ದೀರಿ? Where are you from? Where are you from? ನಾನು ಭಾರತದವನು. I am from India. I am from India. ನೀವು ಏನು ಮಾಡುತ್ತೀರಿ? What do you do? What do you do? ನಾನೊಬ್ಬ ವಿದ್ಯಾರ್ಥಿ. I am a student. I am a student. ನೀವು ನನಗೆ ಸಹಾಯ ಮಾಡಬಹುದೇ? Can you help me? Can you help me?
ದಯವಿಟ್ಟು ನನಗೆ ಪುಸ್ತಕವನ್ನು ಕೊಡಿ. Please give me the book. Please give me the book. ನನಗೆ ಅರ್ಥವಾಗುತ್ತಿಲ್ಲ. I don't understand. I don't understand. ನೀವು ನಿಧಾನವಾಗಿ ಮಾತನಾಡಬಹುದೇ? Can you speak slowly? Can you speak slowly? ಸಮಯ ಎಷ್ಟು? What time is it? What time is it? ಮೂರು ಗಂಟೆ. It's three o'clock. It's three o'clock. ಸ್ನಾನಗೃಹ ಎಲ್ಲಿದೆ? Where is the bathroom? Where is the bathroom? ನಾನು ಹೊರಗೆ ಹೋಗಬಹುದೇ? May I go outside? May I go outside? ದಯವಿಟ್ಟು ನನಗೆ ಸ್ವಲ್ಪ ನೀರು ಕೊಡಬಹುದೇ? Can I have some water please? Can I have some water please? ನನಗೆ ಹಸಿವಾಗಿದೆ. I am hungry. I am hungry. ನನಗೆ ಬಾಯಾರಿಕೆಯಾಗಿದೆ. I am thirsty. I am thirsty. ನನಗೆ ಫುಟ್ಬಾಲ್ ಆಡಲು ಇಷ್ಟ. I like to play football. I like to play football. ಇದು ನನ್ನ ನೆಚ್ಚಿನ ಆಟಿಕೆ. This is my favourite toy. This is my favourite toy. Pizza ನನಗೆ ತುಂಬ ಇಷ್ಟ. I love pizza. I love pizza. ನೀವು ಐಸ್ ಕ್ರೀಮ್ ಇಷ್ಟಪಡುತ್ತೀರಾ? Do you like ice cream? Do you like ice cream? ಹೌದು, ನಾನು ಇಷ್ಟಪಡುತ್ತೇನೆ. Yes, I do. Yes, I do. ನನ್ನ ನೆಚ್ಚಿನ ಬಣ್ಣ ನೀಲಿ. My favourite colour is blue. My favourite colour is blue. ನಿಮ್ಮ ದಿನ ಹೇಗಿತ್ತು? How was your day? How was your day? ಒಳ್ಳೆಯ ದಿನವಾಗಿತ್ತು. It was a good day. It was a good day. ನಾಳೆ ನೋಡೋಣ. See you tomorrow. See you tomorrow. ಒಟ್ಟಿಗೆ ಆಡೋಣ. Let's play together. Let's play together. ನೀವು ಅದನ್ನು ಪುನರಾವರ್ತಿಸಬಹುದೇ?
Can you repeat that? Can you repeat that? ಇಂದು ಹವಾಮಾನ ಹೇಗಿದೆ? What's the weather like today? What's the weather like today? ಬಿಸಿಲಿದೆ. It is sunny. It is sunny. ಹೊರಗೆ ಮಳೆ ಬರುತ್ತಿದೆ. It is raining outside. It is raining outside. ನನ್ನ ಬಳಿ ಮುದ್ದಿನ ಸಾಕು ಬೆಕ್ಕು ಇದೆ. I have a pet cat. I have a pet cat. ಬೆಕ್ಕು ಮಲಗಿದೆ. The cat is sleeping. The cat is sleeping. ನಿಮಗೆ ಒಬ್ಬ ಸಹೋದರ ಇದ್ದಾನಾ? Do you have a brother? Do you have a brother? ಹೌದು, ನನಗೆ ಒಬ್ಬ ಸಹೋದರನಿದ್ದಾನೆ. Yes, I have one brother. Yes, I have one brother. ಇಲ್ಲ, ನನಗೆ ಯಾವುದೇ ಒಡ ಹುಟ್ಟಿದವರಿಲ್ಲ. No, I don't have any siblings. No, I don't have any siblings.